ಎಲ್ಲರಿಗೂ ನಮಸ್ಕಾರ. ಈ ದಿನದ ವಿಶೇಷ ಮೆಗಾ PTMನಲ್ಲಿ ಭಾಗವಹಿಸಿದಂತಹ ಎಲ್ಲ ಪೋಷಕರಿಗೂ ಸಹ ನನ್ನ ನಮಸ್ಕಾರಗಳು. ಈ ದಿನ ತಮ್ಮೆಲ್ಲರ ಗಮನಕ್ಕೆ ತರುವುದೇನೆಂದರೆ, PUC ಎರಡನೇ ವರ್ಷದ ವಾರ್ಷಿಕ ಪರೀಕ್ಷೆಯನ್ನು ಈ ವರ್ಷ ದಿನಾಂಕ ಫೆಬ್ರವರಿ 28ರಿಂದ ನಡೆಯುತ್ತೆ. ಮೊದಲನೇ ಪರೀಕ್ಷೆ. ಎರಡನೇ ಪರೀಕ್ಷೆ ಏಪ್ರಿಲ್ 25ರಿಂದ ಮೇ 9ರವರೆಗೆ ನಡೆಯುತ್ತೆ. ಈ ವರ್ಷ ಮಕ್ಕಳ ಹಿತದೃಷ್ಟಿಯಿಂದ ಉತ್ತೀರ್ಣ ಪರ್ಸೆಂಟೇಜ್ ಏನಿದೆ ಅದನ್ನು 35ರಿಂದ 33%ಗೆ ಇಳಿಸಲಾಗಿದೆ. ಈ ಗರಿಷ್ಠ ಅಂಕ ಏನು ತೆಗೆದುಕೊಳ್ಬೇಕನ್ನೋದಕ್ಕೆ ಮಾರ್ಪಡಿಸಿದ ಅಂಕ ಪಾಸಿಂಗ್ ಪರ್ಸೆಂಟೇಜ್ ಏನು 33% ಆಗಿದೆ. ಅದರಲ್ಲಿ ಉತ್ತೀರ್ಣ ಮಟ್ಟ ಪ್ರಾಯೋಗಿಕ ಪರೀಕ್ಷೆ ಇಲ್ಲದ ವಿಷಯಗಳಲ್ಲಿ ತಾತ್ವಿಕ ಪರೀಕ್ಷೆಗೆ ಗರಿಷ್ಠ 80 ಮಾರ್ಕ್ಸ್ ಇರುತ್ತೆ. ಅದಕ್ಕೆ 24 ಅಂಕಗಳನ್ನು ಗಳಿಸಬೇಕಾಗತ್ತೆ ವಿದ್ಯಾರ್ಥಿಗಳು. ಹಾಗೆಯೇ ಎಲ್ಲಿ ಪ್ರಾಯೋಗಿಕ ಪರೀಕ್ಷೆ ಇರ್ತವೆ ಅಲ್ಲಿ 70 ಮಾರ್ಕ್ಸಿನ ಪರೀಕ್ಷೆ ಇರುತ್ತೆ. ಅದರಲ್ಲಿ 21 ಮಾರ್ಕ್ಸನ್ನು ಕನಿಷ್ಠವಾಗಿ ಗಳಿಸಬೇಕಾಗತ್ತೆ. ಮುಂದುವರಿದು ಪ್ರಾಕ್ಟಿಕಲ್ ಎಕ್ಸಾಮ್ಸ್, ಪ್ರಾಯೋಗಿಕ ಪರೀಕ್ಷೆ ಎಲ್ಲಿರುತ್ತೆ 5 ಮಾರ್ಕ್ಸನ್ನು ಅಟೆಂಡೆನ್ಸ್ಗಾಗಿ ಮತ್ತು ಇನ್ನು 5 ಮಾರ್ಕ್ಸನ್ನು ರೆಕಾರ್ಡ್ಸ್ಗಾಗಿ ಕೊಡ್ತಾರೆ. ಇನ್ನು 20 ಮಾರ್ಕ್ಸನ್ನು ವಿದ್ಯಾರ್ಥಿಗಳು ಆ ದಿನ ಏನು ಪ್ರಾಕ್ಟಿಕಲ್ ಎಕ್ಸಾಮ್ ಮಾಡ್ತಾರೆ ಅದರ ಅನುಗುಣವಾಗಿ ಅವರ ಕ್ಷಮತೆ ಅನುಗುಣವಾಗಿ ಮಾರ್ಕ್ಸನ್ನು ನೀಡಲಾಗುತ್ತದೆ. ಈಗಾಗಲೇ PUC ಪರೀಕ್ಷೆ, PUC ಎರಡನೇ ವರ್ಷದ ಪರೀಕ್ಷೆಗೆ ರಿಜಿಸ್ಟ್ರೇಷನನ್ನು ಮಾಡಿಕೊಳ್ಳಲಾಗುತ್ತಿದೆ. ರೆಗ್ಯುಲರ್ ಆದ ಕ್ಯಾಂಡಿಡೇಟ್ಸ್ ರಿಜಿಸ್ಟ್ರೇಷನ್ ನಡೀತಾ ಇದೆ ಮತ್ತು ಅದರ ಜೊತೆ ಜೊತೆಗೆ ರಿಪೀಟರ್ ಕ್ಯಾಂಡಿಡೇಟ್ಸ್ ಮತ್ತು ಪ್ರೈವೇಟ್ ಕ್ಯಾಂಡಿಡೇಟ್ಸ್ ರಿಜಿಸ್ಟ್ರೇಷನ್ ಕೂಡ ಮಾಡಲಾಗುತ್ತಿದೆ. ರಿಪೀಟರ್ ಮತ್ತು ಪ್ರೈವೇಟ್ ಕ್ಯಾಂಡಿಡೇಟ್ ರಿಜಿಸ್ಟ್ರೇಷನ್ನು ಇದೇ ಮೊದಲನೇ ಬಾರಿಗೆ ಆನ್ಲೈನ್ ಮುಖಾಂತರ ಮಾಡಲಾಗುತ್ತಿದೆ. KSEBA website ಏನಿದೆ ಅದರಲ್ಲಿ ಈ ವರ್ಷ ವಿಶೇಷವಾಗಿ PUC ಎರಡನೇ ವರ್ಷದ ಸ್ಟೂಡೆಂಟ್ಸಿಗಾಗಿ ಸ್ಟೂಡೆಂಟ್ ಕಾರ್ನರ್ ಅನ್ನುವಂಥ ಒಂದು ಶೀರ್ಷಿಕೆ ಅಡಿಯಲ್ಲಿ PUC ಸ್ಟೂಡೆಂಟ್ಸಿಗಾಗಿಯೇ ಈ ವರ್ಷಕ್ಕೆ ಬರುವಂಥ ಮಾಡೆಲ್ ಕ್ವಶನ್ ಪೇಪರನ್ನು ಸಹ ನಾವು ವೆಬ್ಸೈಟಲ್ಲಿ ಮಕ್ಕಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಹಾಕಲಾಗಿರುತ್ತದೆ. ಪ್ರತಿ ಪ್ರಶ್ನೆ, ಪ್ರತಿ ಚಾಪ್ಟರಿಗೆ ಸಂಬಂಧಿಸಿದಂತೆ ಕ್ವಶನ್ ಬ್ಯಾಂಕ್ ಅಂದರೆ ಪ್ರಶ್ನೆ ಕೋಟೆಯನ್ನು ಚಾಪ್ಟರ್ ವೈಸ್, ಪ್ರತಿ ಸಬ್ಜೆಕ್ಟ್ ಪ್ರತಿ ಚಾಪ್ಟರ್ ವೈಸ್ ಮಾಡಿ ಅದನ್ನು ನಾವು ವೆಬ್ಸೈಟಲ್ಲಿ ಈಗಾಗಲೇ ಹಾಯಿಸ್ಟ್ ಮಾಡಿದ್ದೇವೆ. ಅದನ್ನು ಎಲ್ಲ ವಿದ್ಯಾರ್ಥಿಗಳು ನೋಡ್ಕೊಳ್ಬೇಕು. ಮತ್ತು ಪೋಷಕರಲ್ಲಿ ಏನು ವಿನಂತಿ ಅಂದರೆ, ಈ ಎಲ್ಲ ವಿಚಾರಗಳನ್ನು ನಾವು ಏನು ಹೇಳ್ತಾ ಇದ್ದೀವಿ, ತಾವು ತಮ್ಮ ಮಕ್ಕಳಿಗೆ ಹೋಗಿ ವೆಬ್ಸೈಟಲ್ಲಿ KSEAB ವೆಬ್ಸೈಟನ್ನು ನೋಡ್ಕೊಂಡಲ್ಲಿ ಅವರಿಗೆ ಎಕ್ಸಾಮನ್ನು ಅಪಿಯರ್ ಆಗಲಿಕ್ಕೆ ಸಾಕಷ್ಟು ಇರುವಂಥ ಇನ್ಫಾರ್ಮೇಷನು ಸಿಗುತ್ತೆ ಮತ್ತು ಪ್ರಿಪ್ರೇಷನ್ ಮಾಡಲಿಕ್ಕೆ ತುಂಬ ಅನುಕೂಲ ಆಗುತ್ತದೆ ಅಂತ ಹೇಳಿ ತಮಗೆಲ್ಲರೂ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇದೆಲ್ಲರೂ ಒಟ್ಟೊಟ್ಟಿಗೆ ಈ ಸತಿ ಭಾಳ ಅಂದರೆ ಫಸ್ಟ್ ಟೈಮ್ ಬ್ಲೂ ಪ್ರಿಂಟ್, ಪ್ರತಿ ಚಾಪ್ಟ್ರಲ್ಲಿ ಎಷ್ಟು ಪ್ರಶ್ನೆ, ಎಷ್ಟು ಮಾರ್ಕಿನ ಪ್ರಶ್ನೆ ಬರುತ್ತದೆ ಇದನ್ನು ನೋಡಿಕೊಂಡಲ್ಲಿ ಪ್ರತಿ ಚಾಪ್ಟರಿಂದ ಎಷ್ಟು ಮಾರ್ಕ್ಸಿನ ಪ್ರಶ್ನೆ ಬರುತ್ತವೆ ಅನ್ನೋದನ್ನು ಮಕ್ಕಳಿಗೆ ಖಚಿತವಾಗುತ್ತದೆ. ಇದರಿಂದ ಅವರ ಪ್ರಿಪ್ರೇಷನ್ ಏನಿದೆ ಎಕ್ಸಾಮಿಗೆ ತುಂಬ ಅನುಕೂಲವಾಗ್ತದೆ ಅಂತೇಳಿ ನಮ್ಮೆಲ್ಲರ ಭಾವನೆ ಇದೆ. ಒಟ್ಟಾರೆ ಇದನ್ನು ಮಾಡೋ ಇದು ವಿಚಾರ ಏನಂತಂದರೆ, ಮಕ್ಕಳಿಗೆ ತಾವು ಯಾವ ರೀತಿ ಪ್ರಿಪೇರ್ ಆಗಬೇಕು, ಚಾಪ್ಟರ್ ವೈಸ್ ಕ್ವಶನ್ಸಲ್ಲಿ ಯಾವ ಬರ್ತವೆ ಅಂತೇಳಿ ಅದಕ್ಕೆ ಅನುಗುಣವಾಗಿ ಅವ್ರು ಪ್ರಿಪ್ರೇಷನ್ ಮಾಡ್ಕೊಳ್ಳೋದು ಮತ್ತು ಎಲ್ಲ ಮಕ್ಕಳಿಗೆ ತಾವು ಮತ್ತು ತಮ್ಮ ನೆರೆಯವರೆಲ್ಲರಿಗೂ, ನೆರೆ ಅಕ್ಕಪಕ್ಕದಲ್ಲಿರೋ ಎಲ್ಲರಿಗೂ ಸಹ ಈ ಮಾಹಿತಿಯನ್ನು ನೀಡಬೇಕೆಂದು ಮತ್ತು ಎಲ್ಲರಿಗೂ PUC ಪ್ರಶ್ನೆ ಪತ್ರಿಕೆ ಪ್ರಶ್ನೆ ಕೋಟೆಯನ್ನು ನಮ್ಮದು ಈಗ KSEB ವೆಬ್ಸೈಟಲ್ಲಿ ಹಾಕಿದ್ದೀವಿ. ಎಲ್ಲ ಮಕ್ಕಳು ಆ ಪ್ರಶ್ನೆ ಕೋಟೆಯನ್ನು ಓದಿಕೊಂಡು ಎಲ್ಲ ಪ್ರಶ್ನೆಗಳಿಗೆ ಸಿದ್ಧರಾದಲ್ಲಿ ಪಾಸ್ ಆಗೋದು ಖಚಿತ ಎಂಬುದಂತ ಹೇಳಿ ನಾನು ಒಂದು ಆಶ್ವಾಸನೆ ಕೊಡಲಿಕ್ಕೂ ಸಹ ತಮಗೆ ಇಷ್ಟಪಡುತ್ತೇನೆ. ಹಿಂದಿನ ಪರೀಕ್ಷೆಯಲ್ಲಿ ಸೆಂಟಮ್ ಅಂದರೆ 100 ಮಾರ್ಕ್ಸ್ ತೆಗೆದುಕೊಂಡಂತಹ ಉತ್ತರ ಪತ್ರಿಕೆಗಳನ್ನು ಮಕ್ಕಳಿಗೆ ಒಂದು ಮಾದರಿಯಾಗಿ ನೀಡಲಾಗಿದೆ. ಆ ಪತ್ರಿಕೆ ಆ ಪ್ರಶ್ನೆ ಉತ್ತರ ಪತ್ರಿಕೆಯನ್ನು ನೋಡಿದಾಗ ಮಕ್ಕಳಿಗೆ ಯಾವ ರೀತಿ ಉತ್ತರ ಬರೆದರೆ ಒಂದು 100 ಮಾರ್ಕ್ಸ್ ಬರುವಂಥ ಸಾಧ್ಯತೆ ಬರುತ್ತೆ ಅನ್ನುವಂಥ ಒಂದು ಮನವರಿಕೆಯೂ ಆಗುತ್ತೆ. ಹಾಗಾಗಿ ಅದನ್ನು ಸಹ ನಾವು ಮಕ್ಕಳಿಗೆ ಮಾಹಿತಿಗಾಗಿ ಈಗಾಗಲೇ ವೆಬ್ಸೈಟಲ್ಲಿ ಹಾಯಿಸ್ಟ್ ಮಾಡಿದ್ದೀವಿ. ಈ ಎಲ್ಲ ಮಾಹಿತಿಯನ್ನು ತಮ್ಮ ಗಮನಕ್ಕೆ ತರುತ್ತಾ ಮುಂದಿನ ದಿನಗಳಲ್ಲಿ ಎಲ್ಲ PUC ಮಕ್ಕಳು ಇದರ ಉಪಯೋಗ ತಗೊಂಡು ಪರೀಕ್ಷೆಯಲ್ಲಿ ಯಶಸ್ವಿ ಆಗಬೇಕಂತೇಳಿ ಮತ್ತು ತಮ್ಮ ಸಹಕಾರವನ್ನು ನಾನು ಕೋರುತ್ತೇನೆ. ಧನ್ಯವಾದಗಳು.